ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಮನಸ್ಸೋ ಇಚ್ಛೆ ಬೈದು ಹೋಗ್ತಾನೆ. ಆ ತರ ಬೈದು ಹೋದಂತವ್ರನ್ನ ಹಾಗೆ ಬಿಡ್ಬೇಕಾ? ಹತ್ತು ದಿವಸಗಳ ಕಾಲ ಅವನ್ನ ಸಹಿಸ್ಕೋಬೇಕಾ? ನಂತರ ಪರ್ಮಿಷನ್ ತಗೊಂಡು ನಾವು ಹೋರಾಟ ಮಾಡ್ಬೇಕಾ? ಹೇಗೆ ನಾವು ಇದಕ್ಕೆ ಪ್ರತಿಕ್ರಿಯೆ ಕೊಡಬೇಕು ಅನ್ನೋದು ಇವತ್ತು ನಮ್ಮ ಮುಂದ್ಗಡೆ ಇರುವಂತ ದೊಡ್ಡ ಸಮಸ್ಯೆ ಆಗಿದೆ. ಹಂಗಾಗಿ ನಮ್ಮ ರಾಜ್ಯ ಸಮಿತಿಯವರು ಹೇಳ್ತಾರೆ, ಪ್ರ ತಕ್ಷಣ ಪ್ರತಿಕ್ರಿಯೆ ಕೊಡ್ರಿ, ಬೆಳಗ್ಗೆ ಮೂವತ್ತೊಂದು ಜಿಲ್ಲಾ ಕಚೇರಿಗಳ ಮುಂದ್ಗಡೆ ಹೋರಾಟ ಮಾಡಿ ಮನವಿ ಪತ್ರವನ್ನು ಸರ್ಕಾರಕ್ಕೆ ಕೊಡಿ ಅಂತ. ಆವಾಗ ಎಲ್ಲಿ ನಾವು ಆದೇಶ ತಗೊಳಕ್ಕಾಗುತ್ತೆ, ಮನವಿ ಕೊಡಕ್ಕಾಗುತ್ತೆ? ಅವೆಲ್ಲ ಆಗದ ಕೆಲಸ. ಹಂಗಾಗಿ ಇವತ್ತು ಮೊಟ್ಟ ಮೊದಲ ಜಿಲ್ಲಾಧಿಕಾರಿ ಸುಬೋಧ್ ಯಾದವ್ ಅವರಿಂದ, ಡಾಕ್ಟರ್ ವೆಂಕಟೇಶ್ ಅವರಿಂದ ಎಲ್ಲರನ್ನೂ ಸಹ ನೆನೆಸ್ಕೊಂತೀವಿ, ಉತ್ತಮವಾದಂತ ಕೆಲಸವನ್ನ ಮಾಡಿ ಹೋಗಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಅಂತ. ಆ ಸಾಲಿಗೆ ಇವತ್ತಿನ ಜಿಲ್ಲಾಧಿಕಾರಿಗಳಾದಂಥ ರವೀಂದ್ರ ಅವರು ಸೇರ್ಬೇಕು ಅಂತ ನಾವೆಲ್ಲರೂ ಸಹ ಆಶಿಸ್ತಾ ಇದ್ದೀವಿ. ದಯವಿಟ್ಟು ತಾವೇನು ಆದೇಶವನ್ನ ಮಾಡಿದ್ದೀರಾ, ಯಾವ ಒತ್ತಡಕ್ಕೆ ಮಣಿದ ಆದೇಶ ಮಾಡಿದ್ದೀರಾ ನಮಗ್ ಗೊತ್ತಿಲ್ಲ, ಆದ್ರೆ ಈ ಆದೇಶವನ್ನ ಈ ಕೂಡಲೇ ತಾವು ದಯವಿಟ್ಟು ವಾಪಸ್ ಪಡಿಬೇಕು. ಎಂದಿನಂತೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆ ಹೋರಾಟಗಳನ್ನು ಮಾಡಲಿಕ್ಕೆ ಅವಕಾಶವನ್ನ ಕೊಡಬೇಕು. ಹದಿನೆಂಟು ವರ್ಷಗಳ ಇತಿಹಾಸದಲ್ಲಿ ಯಾರೂ ಜಿಲ್ಲಾಧಿಕಾರಿಗಳ ಕಚೇರಿ ಕಲ್ಲೊಡೆದಿಲ್ಲ, ಬಾಟಲಿ ಹೊಡೆದಿಲ್ಲ, ಅಹಿತಕರ ಘಟನೆ ನಡೆಯೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಇಂಥ ಒಳ್ಳೆ ಹೋರಾಟಗಾರರಿರುವಂತ ಈ ಜಿಲ್ಲೆಯಲ್ಲಿ ಅಚಾನಕ್ಕಾಗಿ ಹೊರಡಿಸಿದಂತ ಆದೇಶವನ್ನ ಈ ಕೂಡಲೇ ವಾಪಸ್ ಪಡಿಬೇಕು ಅಂತ ಹೇಳಿ ಶಾಶ್ವತ ನೀರಾವರಿ ಹೋರಾಟ ಸಮಿತಿಯ ಅಧ್ಯಕ್ಷರಾದಂಥ ಆಂಜನೇಯ ರೆಡ್ಡಿ ಅವರ ನೇತೃತ್ವದಲ್ಲಿ ಎಲ್ಲ ಕನ್ನಡದ ಬಂಧುಗಳು ಒಟ್ಟಿಗೆ ಸೇರಿ ಇವತ್ತು ಈ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಅರ್ಪಿಸ್ತಾ ಇದ್ದೀವಿ.
ಒಕ್ಕೂಟದ ವತಿಯಿಂದ ತಾವೆಲ್ಲರೂ ಕೂಡ ಬಂದು ನಾನು ಏನೊಂದು ಪತ್ರವನ್ನು ಹೊರಡಿಸಿದ್ದೀನಿ, ಆ ಪತ್ರವನ್ನು ಹಿಂಪಡಿಬೇಕು ಅಂತ ಹೇಳ್ಬಿಟ್ಟು ಇವತ್ತು ಮನವಿಯನ್ನು ಸಲ್ಲಿಸ್ತೇನೆ. ಕಳೆದ ಎರಡೂವರೆ ವರ್ಷಗಳಿಂದಲೂ ಕೂಡ ಯಾವುದೇ ಒಂದು ಹೋರಾಟಗಳು ಮಾಡಿದರೂ ಕೂಡ ನಾವು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿ ಜನರಿಗೆ ಏನು ಸವಲತ್ತುಗಳು ಸಿಗಬೇಕು, ಸೌಲಭ್ಯಗಳು ಸಿಗಬೇಕು, ಅವರ ಸಮಸ್ಯೆಗಳು ಪರಿಹಾರ ಆಗಬೇಕು, ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಶಾಂತಿಯುತ ಹೋರಾಟವನ್ನೇ ಮಾಡಿದ್ದೀರಾ. ಜಿಲ್ಲಾಡಳಿತಕ್ಕೆ ಯಾವತ್ತೂ ಕೂಡ ಕಾನೂನು ಮತ್ತು ಸುವ್ಯವಸ್ಥೆಗೆ ಧಕ್ಕೆ ಬರ್ತಕ್ಕಂಥ ಒಂದೇ ಒಂದು ಘಟನೆಗಳು ಕೂಡ ನಮ್ಮ ಜಿಲ್ಲೆಯಲ್ಲಿ ಜರುಗಿಲ್ಲ, ನಡೆದಿಲ್ಲ, ಅದಕ್ಕೆ ಯಾವತ್ತೂ ಕೂಡ ನಡೆದಿಲ್ಲ.
ನಡೆದಿಲ್ಲ, ಯಾವತ್ತೂ ನಡೆದಿಲ್ಲ ಸರ್, ನಡೆದೇ ಇಲ್ಲ.
ಹಾಗಾಗಿ ಮೊದಲನೇದಾಗಿ ಅಭಿನಂದನೆಗಳನ್ನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಇದು ಈ ಥರ ಒಂದು ಪತ್ರವನ್ನು ಬರೆದಂಥ ಉದ್ದೇಶ ಇಷ್ಟೇ. ಈಗ ನಾನು ಕೂಡ ಒಂದು ಬೈಟ್ ಕೊಟ್ಟೆ, ಇದು ಹೊರಡಿಸಿದ ಮೇಲೆ ನಿಮ್ಮಿಂದ ಆಕ್ರೋಶ ವ್ಯಕ್ತ ಆದಮೇಲೆ ಇದಕ್ಕೊಂದು ಸ್ಪಷ್ಟೀಕರಣ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಸ್ಪಷ್ಟೀಕರಣವನ್ನು ಕೂಡ ಕೊಟ್ಟಿದ್ದೀನಿ. ಆ ಸ್ಪಷ್ಟೀಕರಣದಲ್ಲಿ ಕೂಡ ಹೇಳಿದ್ದೀನಿ. ಈಗ ಈಗ ನಮ್ಮ ಕನ್ನಡ ಪರ ಸಂಘಟನೆಗಳ ಅಧ್ಯಕ್ಷರು ಹೇಳ್ತಾ ಇದ್ರು, ಈಗ ಸಡನ್ನಾಗಿ ಏನೋ ಒಂದು ಘಟನೆ ಆದಂಥ ಸಂದರ್ಭದಲ್ಲಿ ನಾವು ಕೂಡಲೇ ಅದನ್ನು ಖಂಡಿಸ್ಬೇಕಾಗತ್ತೆ. ಆ ಖಂಡಿಸ್ಲಿಕ್ಕೆ ನಾನು ಟೆನ್ ಡೇಸ್ ಟೈಮ್ ತಗೊಂಡ್ರೆ ಅದ್ರ ಮಹತ್ವ ಉಳಿಯುತ್ತಾ, ಆ ಕಾವು ಉಳಿಯುತ್ತಾ? ಉಳಿಯಲ್ಲ. ಅದು ನಿಜವಾಗೂ ಅದು ನ್ಯಾಯಯುತವಾಗಿರ್ತಕ್ಕಂಥದ್ದು, ಅದರಲ್ಲಿ ಏನು ಎರಡು ಮಾತಿಲ್ಲ. ಆಮೇಲೆ ಎಷ್ಟೋ